ಎಲ್ಲೋಗಿದ್ದೆ?
ಸುಮ್ಮನೆ ಹಿಂಗೆ ಓಡಾಡ್ಕೊಂಬರೋಣ ಅಂತ ಹೋಗಿದ್ನೇಕ.
ಅಯ್ಯೋ ನಡಿಯಪ್ಪ, ಅವ್ರ ರುದ್ರನ್ಕೇನೋ ತಲೆ ಆಪ್ರೇಷನ್ ಮಾಡಿ ಐಸಿನಾಗ ಇಕ್ಕವ್ರಂತೆ. ನಮ್ಮನ್ನು ನೋಡ್ಬೇಕಂತ ಒಂದೇ ಗಲಾಟೆ ಮಾಡ್ತಾವನಂತೆ. ಕುಡಿದ್ಬಿಟ್ಟು ಅಲ್ಲಂತೆ ಬಿದ್ದೋಗಿರೋದು, ಯಾರೋ ಒಡ್ದಿರೋದಂತೆ.
ಏನು?
ಯಾರೋ ಒಡ್ದಿರೋದಂತಪ್ಪ.
ಯಾರಪ್ಪ ನಮ್ಗಂತ ಶತ್ರುಗಳು?
ಯಾರೋ ಏನು ಕತೆನೋ ನನಗೇನಪ್ಪ ತಿಳಿಯೋದು. ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರೋರು. ಅದು ಯಾರ ಜೊತೆಗೆ ಏನು ಜಗಳ ಮಾಡ್ಕೊಂಡ್ರು, ಏನು ಕತೆಗಳು, ಯಾರಿಗೆ ತಿಳಿಯೋದು ಹೇಳು. ಏನು ನಮ್ಮ ಹತ್ರ ಏನೋ ಹೇಳ್ತಾ ಇದ್ರ ಅವರು?
ಪೊಲೀಸ್ ಕಂಪ್ಲೇಂಟ್ ಏನು ಕೊಟ್ಟವ್ರ ಇಲ್ಲ?
ಅಯ್ಯೋ ಚಿಂಚುನಲ್ಲ ಇವ್ರನ್ನ ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸಿದ್ವ. ಚಿಂಚುಕ ಯಾರೋ ಫೋನ್ ಮಾಡಿದ್ರಂತೆ, ಚಿಂಚುನ ತಾನೇ ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸಿದ್ವ. ಹಾಂ, ಇನ್ನು ಪೊಲೀಸ್ ಕಂಪ್ಲೇಂಟ್ ತಗೊಂಡೇ ಇರ್ತಾಳೆ.
ಯಾರು ನಮ್ಗಂತ ಶತ್ರುಗಳು? ಹಾಂ.
ಅಣ್ಣ ಹೋಗಿ ಒಂದ್ಸರಿ ಮಾತಾಡ್ಸ್ಕೊಂಡು ಬಂದ್ಬಿಡೋಗ್ರಿ, ಅಲ್ಲೇ ಇರೋಕೆ ಹೋಗ್ಬೇಡ್ರಿ ನೀವು, ಮಾತಾಡ್ಸ್ಕೊಂಡು ಬಂದ್ಬಿಡ್ರಿ. ಯಾಕಂದರೆ ತಲೆಗೆ ಸಂಬಂಧಪಟ್ಟಿರೋ ವಿಷಯ ಎಲ್ಲ ತಿರ್ಗಿ ಅದನ್ನೇ ಮನ್ಸಾಗ ಕೊರಗಿಕೊಂಡು ಏನಾದರೂ ತಿರ್ಗಿ ಹೆಚ್ಚು ಕಡಿಮೆ ಆದರೆ? ಹಾಂ.
ಇಲ್ಲಪ್ಪ, ನಾನು ಊರಿಗೆ ಹೋಗ್ಬೇಕು. ಯಾಕೋ ಮನ್ಸೆಲ್ಲ ಊರಾಗೆ ಐತೆ. ಗೌರಿನ ಕರ್ಕೊಂಡು ನಾನು ಊರಿಗೆ ಹೋಗ್ತೀನಿ.
ಯಾಕಣ್ಣ?
ನಮ್ಮೂರು ನಮಗೆ ಚಂದ ಅಲ್ಲಪ್ಪ. ಈ ಪೇಟೆ ಕೋಟೆಗಳಾಗೆ ಒಳಗೆ ಇರಬೇಕು, ನಂಗೆ ಇರೋಕೆ ಆಗ್ತಾ ಇಲ್ಲ ಇಲ್ಲೇ. ಏನೋ ಅವತ್ತು ಕೋಪದ ಮೇಲೆ ಬಂದ್ಬಿಟ್ಟೆ. ನಮ್ಗಿಲ್ಲಿ ಒಳಗೆ ಇರೋಕ್ಕಾಗಲ್ಲಪ್ಪ, ನಮ್ಗೆ ಅಭ್ಯಾಸ ಇಲ್ಲ, ನಮ್ಗೆ ಓಡಾಡ್ತಾ ಇರಬೇಕು.
ನಾನು ಅಷ್ಟೇನಪ್ಪ, ನಾನು ಓದ್ತೀನಿ. ಈ ಸದ್ಯಕ್ಕೆ ಏನಕ್ಕೆ ನೀನು ಆ ಮನೆಗೆ ಹೋಗ್ಬೇಡ, ಈ ಮನೆಗೆ ಇರು ನೀನು. ಅಯ್ಯೋ ಅಂಬೂಜಿ ಹತ್ರ ಏನು ನಾನು ಬದುಕಂಗಿದ್ದೀನ ರಾಮು? ಎಂತ ಮಾತು ಹೇಳ್ಬಿಟ್ಟೆ ನೀನು? ಅದೇನು ದೇವ್ರು ನಿಂಗೇನು ಬಾಯ್ ಕೊಟ್ಟಿಲ್ಲ, ಮಾತಾಡು. ಏನು ಅಯ್ಯಮ್ಮನ ತಲೆ ಮೇಲೆ ಕೂತ್ಕೊಂತೀಯ ನೀನು? ನಾನು ಹೇಳ್ದಂಗೆ ಕೇಳ್ರಿ ನೀವಿಬ್ರು, ಅವ್ರಿಬ್ರಿಗೂ ಬುದ್ಧಿ ಕಲಿಸ್ಬೇಕು. ಇವಾಗ ಹೆಂಗೂ ಇಲ್ಲಿರಲ್ಲ ಅಂತೀರಾ, ಮಾತಾಡಿಸ್ಬಿಟ್ಟು ಮನೆಗೆ ಹೋಗ್ರಿ ನೀವು. ಏನು ಅಂಬೂಜಿ ಹುಲಿನ ಇಲ್ಲ ಸಿಂಹನ ತಿಂದಾಕ್ಬಿಡ್ತಾಳೆ ಅನ್ನಕ್ಕೆ? ಹಾಂ, ಹಂಗೇನಿಲ್ಲ ಅನ್ನೋ, ಹುಲಿನೂ ಅಲ್ಲ ಸಿಂಹನೂ ಅಲ್ಲ. ಏನ ಬಾಯಿ ಮಾತಾಡಬೇಕು. ಇವಾಗ ಅಂಬೂಜಿ ಒಬ್ಳೆ ಅವಳ ಮನೆಗೆ, ಗೀತಾ ಆಂಟಿ ಇಲ್ಲ, ನಮ್ಮ ಅಮ್ಮನಿಲ್ಲ, ಗುಂಡಾಜಿ ಇಲ್ಲ. ಹಾಂ, ಅವರೆಲ್ಲರೂ ಅವರಲ್ಲ, ಅವ್ರ ಜೊತೆಗೆ ನೀನು ಮಾತಾಡ್ಕೊಂಡಿರು. ಸರಿನಪ್ಪ ಆಯಿತು, ಓದ್ತೀರ ಹಂಗಾದ್ರೆ.
ಇವಾಗ ಈ ಮನೆ ಏನು ಮಾಡೋದಂತಪ್ಪ?
ಆದಿಶಂಕರನ್ಕ ಒಂದು ಮದುವೆ ಮಾಡಿಬಿಟ್ಟು ಹ್ಞೂ ಅವ್ನು ಕರ್ಕೊಂಬಂದು ಇಲ್ಲೇ ಬಿಡೋಣ. ಯಾಕಂತಂದರೆ ಅವನಿಗೆ ಕೆಲಸಕ್ಕೆಲ್ಲ ಹಾಕೋಣಕ್ಕಾಗಲ್ಲ. ಸಿಂಚನ ಅತ್ತೆ ಅಲ್ಲೇ ಇರ್ತಾಳೆ, ತುಂಬ ವರ್ಷಗಳಿಂದ ಅಲ್ಲೇ ಅವಳೆ. ನೋಡೋಣ, ಇನ್ನೂ ಅದ್ರ ಬಗ್ಗೆ ಆಲೋಚನೆ ಮಾಡಿಲ್ಲ. ಸಿಂಚನ ಅತ್ತೆ ಹ್ಞೂ ಅಂತಂತಂದರೆ ಸಿಂಚನ ಅತ್ತೆ ಇಲ್ಲಿಗೆ ಬಂದ್ಬಿಡ್ಲಿ, ಆದಿಶಂಕರ್ನ ಅಲ್ಲೇ ಇರಲಿ, ಅವನ ಮನೆಯಿಂದ ಟ್ರಾವೆಲ್ ಮಾಡ್ಕೊಂಡ್ಲಿ. ಇಲ್ಲ ಸಿಂಚನ ಅತ್ತೆ ಹತ್ರ ಒಂದ್ಸರಿ ಮಾತಾಡ್ತೀನಣ್ಣ.
ಅದೇನೋ 3 ವರ್ಷನೋ 5 ವರ್ಷನೋ ಟ್ರಾನ್ಸ್ಫರ್ ಮಾಡಲ್ಲ ಅಂತಂದ್ರೆ?
ಮಾಡಲ್ಲ ಅಂತಂದರೆ ಇವಾಗ ಅವ್ನು ಅಲ್ಲಿರೋಕ್ಕಾಗಲ್ಲ, ಅವ್ನಿಗೆ ಊಟಕ್ಕೆಲ್ಲ ವ್ಯವಸ್ಥೆ ಬೇಕಲ್ಲಣ್ಣ.
ಸರಿ, ಈರಮ್ಮನು ಯಾವುದೋ ಒಂದು ಹೆಣ್ಣು ಹೇಳವಳೆ, ನಾವು ಹೋಗಿ ನೋಡ್ಕೊಂಬತ್ತೀರಪ್ಪ.
ಹ್ಞೂ ಸರಿ ಅಣ್ಣ, ಆಯ್ತಣ್ಣ, ಹೋಗಿ ನೋಡ್ಕೊಂಬರ್ರಿ. ಏಯ್ ಏನು ಈ ಮನೆಗೆ ಕರ್ಕೊಂಬಂದಿದ್ಯಾ? ಹೌದು ಮೇಡಮ್, ಇದೇ ಮನೆಯಲ್ಲೇ ಇದುವರೆ ನನಗೆ ಸುಪಾರಿ ಕೊಟ್ಟಿದ್ದು. ಹುಷಪ್ಪ, ಲೇ ನಿಂಗೇನು ತಲೆಗಿಲೆ ಕೆಟ್ಟೈತೇನೋ? ನಿಜವಾಗ್ಲೂ ಮೇಡಮ್. ನೋಡು, ನೀನು ಏನು ಮಾತಾಡಬೇಡ, ಸುಮ್ಮನೆ ಇರು ಆಯಿತಾ? ಸರಿ ಮೇಡಮ್. ಓ ಸಿಂಚನ ಅತ್ತೆ.
ಸಿಂಚು, ಏನಮ್ಮ ಇದು? ರುದ್ರನ ಶಿವನ್ನ ಯಾರೋ ಹೊಡೆದವ್ರೆ ಅಂತ ತಿಳಿತು.
ಹ್ಞೂನಪ್ಪ, ಯಾರೋ ಹೊಡೆದಿರೋದು. ನಾನು ಫಸ್ಟಲ್ಲೇ ಆಕ್ಸಿಡೆಂಟ್ ಅಂತ ಅಂದ್ಕೊಂಡೆ, ಆಮೇಲೆ ಗೊತ್ತಾಯ್ತು ತಲೆಗೆ ಹೊಡೆದಿರೋದು ಅಂತ. ಇದು ಈ ಮನೆಯಲ್ಲಿ 3-4 ವರ್ಷದಿಂದ ಯಾರಿದ್ದು ಇದು?
ಸರೋಜಮ್ಮನ.
ಸರೋಜೊತ್ತಿಗೆನಾ?
ಹ್ಞೂ, ಸರೋಜಮ್ಮನ ಇದ್ದಿತ್ತು.
ಏನಮ್ಮ ಇದ್ದಕ್ಕಿದ್ದಂಗೆ ಈ ಕಡೆಗೆ ಬಂದ್ಬಿಟ್ಟಿದ್ಯಾ? ಹಾಂ.
ಏನಿಲ್ಲ ದೊಡಮ್ಮ, ಸ್ವಲ್ಪ ಕೆಲಸ ಇತ್ತು. ಆಮೇಲೆ ರೂಪ ಹೇಳಿದ್ಲು ನೀವು ಇಲ್ಲಿದ್ದೀರಾ ಅಂತ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹೌದಾ? ಹ್ಞೂ ಸರಮ್ಮ, ಏನೋ ರುದ್ರಂಗೆ ಆಪ್ರೇಷನ್ ಆಗೋದಂತೆ, ನಾವಿಬ್ರು ಹೋಗಂಗೆ ಮಾತಾಡ್ಸ್ಕೊಂಡು ಊರಿಗೆ ಹೋಗೋಣ ಅಂತ.
ಯಾರಂತಮ್ಮ ರುದ್ರನ ಹೊಡೆದಿದ್ದು, ಏನಾದ್ರು ಗೊತ್ತಾಯ್ತಾ?
ಇದು ನಿಮ್ಮದು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಆಪೋಸಿಟ್ ಯಾರೋ ಒಬ್ರು ಇದ್ದಾರಂತೆ, ಅವರಂತೆ ಈ ಥರ ಮಾಡ್ತಿರೋದು ಸುಪಾರಿ ಕೊಟ್ಟು.
ಓ ಹೌದಾ? ಓ ಸರಿನಮ್ಮ, ಸರಿ ಸರಿ. ಅವತ್ತು ಒಂದು ಫ್ಯಾಕ್ಟ್ರಿ ಇರೋದು, ನಮ್ಮವು ಎರಡು. ನಂಗೆ ಕೂಡ ಎಲ್ಲ ಚೆನ್ನಾಗೇ ಮಾತಾಡ್ತಾ ಇದ್ನಲ್ಲ.
ನಮ್ಮ ಜೊತೆಯಲ್ಲಿ ಇದ್ಕೊಂಡೆ ನಮ್ಮ ಕತ್ಕೊಳ್ಳೋರು ಎಷ್ಟು ಜನ ಇರ್ತಾರಪ್ಪ. ಹಾಂ, ಇವಾಗಿನ ಕಾಲದಾಗ ಯಾರನ್ನೂ ನಂಬೋಕ್ಕಾಗಲ್ಲ. ಹಾಂ ಸರಿನಪ್ಪ, ಆಯಿತು.
ಹಾಂ ಸರಿನಮ್ಮ,
ನಡಿ ನಡಿ ಹೋಗೋಣ ಬಾ.
ಬರೋಣಪ್ಪ ರಮ್ಮು.
ಹ್ಞೂ ಅಣ್ಣ, ಹೋಗಿ ಬನ್ರಿ.
ಹುಷಾರಪ್ಪ, ಮನೆ ಕಡೆ ಒಬ್ಬನೇ ಇರ್ತೀಯಾ?
ನಂಗೇನಿಲ್ಲ ಹೋಗೋಣ, ನಾನು ಆರಾಮಾಗಿ ಇರ್ತೀನಿ. ನನ್ನ ಬಗ್ಗೆ ಯೋಚನೆ ಮಾಡಬೇಡಿ ನೀವು, ಆರಾಮಾಗಿ ಮನೆ ಸೇರ್ಕೊಂಡ್ರಿ ಆಯಿತಾ?
ಹ್ಞೂ ಸರಿನಪ್ಪ.
ಡ್ರೈವರ್ಗೆ ಹೇಳ್ತೀನಿ, ಹಾಸ್ಪಿಟ್ಲ್ ಹತ್ರ ಹೋಗಿ ಹಂಗೆ ಊರಾಗ ಬಿಟ್ಬಿಟ್ಟು ಹತ್ರಕ್ಕೆ ಮತ್ತೆ ವಾಪಸ್ ಬರ್ತಾನೆ ಅವನು.
ಹ್ಞೂ ಆಯ್ತಪ್ಪ, ಹೆಂಗನಾಗಲಿ ಹುಷಾರಪ್ಪ ನೀನು.
ಸರಿ ಅಣ್ಣ, ನಂದೇನು ತೊಂದರೆ ಇಲ್ಲ, ನಾನು ಆರಾಮಾಗಿರ್ತೀನಿ, ಹೋಗೋಣ.
ಹ್ಞೂ ನಡಿ ಗೌರಿ.
ಹ್ಞೂ ನಡಿ ಸ್ವಾಮಿ.
ಏ ಹುಡುಗಿ, ಏ ಹುಡುಗಿ.
ಮಮ್ಮ ಮಮ್ಮ ಮಾವ, ಮಾವ.
ಏನೇ ಮಾವ? ಎಲ್ಲೇ ನನ್ನ ಮಗನು? ಎಲ್ಲಿ ನನ್ನ ಮಗನು? ನಾನು ಹೇಳ್ದೆ ತಾನೇ ಬೆಳಕಾಗೋವರೆಗೂ ಬಂದಿಲ್ಲ ಅಂದರೆ ನನಗೆ ಫೋನ್ ಮಾಡು ಅಂತ. ಹಾಂ, ನನಗೆ ಅನುಮಾನನೇ, ರಾತ್ರಿ 3 ಗಂಟೆಗೆ ಮನೆ ಬಿಟ್ಟಿರೋದು ನಾನು. ಅವ್ನು ಯಾವತ್ತೂ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡೇ ಇಲ್ಲ. ಎಲ್ಲಿ ನನ್ನ ಮಗನು?
ಮಾವ, ನಾನು ಅದೇ ನೋಡ್ತಾ ಇದ್ದೀನಿ ಮಾವ. ಓ, ಮುಚ್ಕೊಂಡು ಬಂದ್ಬಿಟ್ಟವನೆ, ನನ್ನ ಬ್ಯಾಗ್ ಎತ್ಕೊಂಡ್ಬಂದವನೆ ಅಂತೇಳಿ ಕೇಳೋಣ. ಬಿಗ್ರೆ, ಎಲ್ಲ ಬ್ಯಾಗ್ ಬರೀ ಕೈಗೆ ಬಂದ್ಬಿಟ್ಟಿದ್ಯಾ?
ತೆಗೆದು ಕಪಾಳಕ್ಕೆ ಕೊಟ್ಟಿದ್ದೀನಿ ಅಂದರೆ ಮುಂದ್ಗಡೆ ಇರೋ ಅಲ್ಲಿಗೆಲ್ಲ ಉದ್ರೋಗ್ಬಿಡ್ಬೇಕು ಪಟ ಪಟ ಅಂತ. ನನ್ನ ಮಗನ ಎಲ್ಲೋ ಅದನ್ನ ಅನ್ನೋ ಚಿಂತೆ ಒಳಗೆ ನಾನಿದ್ರೆ ನಿಮ್ಗೆ ಬ್ಯಾಗ್ ಚಿಂತೆನಾ? ಹಾಂ,
ಅಯ್ಯೋ, ನಾನು ಮಧ್ಯಾಹ್ನದಾಗ ಹೋಗಿರೋಣಪ್ಪ, ಇವಕ್ಕೂ ಪತ್ತನೇ ಇಲ್ಲ. ಫೋನ್ ಮಾಡಿದೆ, ಚುಚಾಪು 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 ಅಂತ ಬರ್ತದೆ.
ಅದೇನು ಮಾಡ್ತಿರೋ ಏನೋ ನನಗಂತೂ ತಿಳಿದು. ನನ್ನ ಮಗನ್ನ ಕರ್ಕೊಂಬಂದು ಇನ್ನು 1 ಗಂಟೆ ಒಳಗಡೆ ನನ್ನ ಮುಂದೆ ನಿಲ್ಸಿದ್ರೆ ಸರಿ, ಇಲ್ಲ ಅಂತಂದರೆ ನಿಮ್ಮ ಮನೆಯೊಳಗೆ ಒಬ್ಬರನ್ನೂ ಉಳ್ಸಲ್ಲ, ದೊಡ್ಡವ್ರನ್ನ ಚಿಕ್ಕವ್ರನ್ನ ಯಾರನ್ನೂ ಉಳ್ಸಲ್ಲ, ಎಲ್ಲಾರನ್ನೂ ಕತ್ತರಿಸ್ಬಿಡ್ತೀನಿ. ನನ್ನ ಮಗನ ನನಗೆ ಬೇಕು.
ದೊಡತೆ ದೊಡತೆ, ಮಲ್ಲೇಶ್ವರ ಅಪ್ಪನ್ ಬಂದವನೆ. ಮಲ್ಲೇಶ್ವರ ಅಪ್ಪನ? ಹ್ಞೂ ಬಂದ ನೋಡಿ, ಗಲಾಟೆ ಮಾಡ್ತಾವನೆ.
ಅಲ್ಲ, ನಿಮಗೇನು ಮಾನವ ಮರ್ಯಾದೆ ಇಲ್ಲ? ಕಂಡೋರ್ ಮಕ್ಕಳನ್ನ ತಗೊಂಬಂದು ಎಷ್ಟು ದಿನ ಅಂತಂದರೆ ಇಕ್ಕಣದ? ಯಾರು ಇಲ್ಲ ಮನೆಗೆ ದೊಡ್ಡವರು ಹೇಳೋರು ಕೇಳೋರು?
ನೋಡಪ್ಪ, ನಿನ್ನ ಹೆಸರೇನೋ ನಂಗೆ ತಿಳಿದು. ನಿನ್ನೆ ಮಲ್ಲೇಶಿ ಬಂದು ನನ್ನನ್ನು ಮಾತಾಡ್ಸ್ಕೊಂಡು ಅಷ್ಟು ಕೆಲಸ ಐತೆ ಅಂತ ಹೋದ್ನಪ್ಪ. ಹೋದ್ಮೇಲೆ ಇವಳು ಸಾಯಂಕಾಲ ಫೋನ್ ಮಾಡಿದ್ಲು, ಇನ್ನೂ ಬಂದಿಲ್ಲ ಮನೆಗೆ ಅಂತ. ಆವಾಗಿಂದ ಫೋನ್ ಚುಚ್ಚಾಪು ಚುಚ್ಚಾಪು ಅಂತ ಬರ್ತಾದಪ್ಪ.
ಅಲ್ಲ, ನಿಮ್ಗೇನು ಪರಿಜ್ಞಾನಗಳು ಬೇಡನಮ್ಮ? ಎಷ್ಟು ದಿನ ಆಯಿತು ನನ್ನ ಮಗನ ಬಂದು ಹಬ್ಬಕ್ಕಂತ ಬಂದವನು, ಹಬ್ಬ ಮುಗಿದು ಎಷ್ಟು ದಿನ ಆಯಿತು? ಅವ್ರ ಮನೆ ವಸ್ತು ಅವ್ರಿಗೆ ಸೇರಿಸ್ಬೇಕನ್ನೋ ಪರಿಜ್ಞಾನ ಇಲ್ಲ. ನನ್ನ ಮಗನ ಫೋನ್ ಸ್ವಿಚ್ ಆಫ್ ಆಗೈತೆ, ಅವನಿಗೇನು ಹೆಚ್ಚು ಕಡಿಮೆ ಆಗದೆ? ಏನೇನು ಹೆಚ್ಚು ಕಡಿಮೆ ಆದರೆ ಯಾರು ಅದಕ್ಕೆ ಹೊಣೆ?
ಅವಳು ಅದೇ ಯೋಚನೆ ಮಾಡ್ತಾವಳಪ್ಪ, ರಾತ್ರಿಯಿಂದ ಒಂದು ತುತ್ತು ಅನ್ನ ತಿಂದಿಲ್ಲ ಅವಳು.
ಇವಾಗ ಎಲ್ಲಿ ಹೋದ್ನು ಅಂತ ಇದೆ ನಮ್ಮೂರ?
ನಾವು ಎಲ್ಲಿ ಹೋದ್ನು ಅಂತ ಕೇಳೋದು?
ಅವನು ಹೋಗೋಗ ನನ್ನ ತಂಗಿ ಅವಳೆ ರಾಧಿ ಅಂತ, ಅವ್ರ ಬಗ್ಗೆ ಕೇಳಿದ್ನು. ನಾನು ಹೇಳ್ದೆ ಹಿಂಗೆ ಇಂಥ ಊರು ಇಂಥ ಊರಾಗ ಅವರೇ ಅಂತ ಅಂದ್ಬಿಟ್ಟು. ಸರಿ ನಾನು ಬರ್ತೀನಿ ಅಂತ ಹೋದೋನು ಪತ್ತೆನೇ ಇಲ್ಲ.
ಅವ್ರನ್ನ ಯಾಕೆ ಕೇಳಿದ್ನು? ಆ ಬ್ಯಾಗ್ ಏನಾಯ್ತು? ದುಡ್ಡಿದ್ದಿದ್ದು ಬ್ಯಾಗು? ಆ ದುಡ್ಡಿದ್ದಿದ್ದ ಬ್ಯಾಗ್ನಿಂದ ಇವತ್ತು ನನ್ನ ಮಗನಿಗೆ ಏನೋ ಆಪತ್ತು ಬಂದದೆ. ಏನೇನೋ ನನ್ನ ಮಗನಿಗೆ ಆಪತ್ತಾಗಿದ್ರೆ ದೊಡ್ಡ ಹಿಡಿದು ಚಿಕ್ಕವ್ರವರೆಗೂ ಎಲ್ಲರನ್ನೂ ಕತ್ತು ಕತ್ತರಿಸ್ಬಿಟ್ಟು ಹೋಗ್ಬಿಡ್ತೀನಿ. ಓ ಬಿಟ್ಟಮ್ಮ, ಫಸ್ಟು ನಿನ್ನನ್ನೇ ಕತ್ತರಿಸೋದು ನಾನು.
ಇದೊಳ್ಳೆ ಚೆನ್ನಾಗಿ ಹೇಳ್ತಿಯಲ್ಲಪ್ಪ ಬೀಗಪ್ಪ, ನಾವೇ ನಿನ್ನ ಮಗನೇನು ಹೋಗಪ್ಪ ಅಂತ ಹೇಳಿದ್ರಾ? ಅವನು ಹೆಚ್ಚು ಕಡಿಮೆ ಮಾಡ್ಕೊಂಡಿರೋದಕ್ಕೆ ನಾವೇನು ಹೊಣೆನಾ?
ಮುಚ್ಚಮ್ಮ ಬಾಯಿ ಸಾಕು. ಮಗಳಿಗ ಎಲ್ಲ ಕೊಟ್ಟು ಮದುವೆ ಮಾಡಿಕೊಟ್ಟಿದ್ರೆ ನೀನು 15-20 ಲಕ್ಷ ಖರ್ಚು ಮಾಡ್ತಾ ಇರ್ಲಿಲ್ಲ. ದುಡ್ಡು ದುಡ್ಡು ಅಂತ ಸಾಯ್ತಾ ಇರ್ತೀಯಲ್ಲಮ್ಮ. ನನ್ನ ಮಗನ ಎಷ್ಟು ಬೇಜಾರು ಮಾಡ್ಕೊಂಡು ನನ್ನ ಹತ್ರ ಬ್ಯಾಗ್ ಇಸ್ಕೊಂಬನ್ನು ಅಂತ ನನಗೆ ಗೊತ್ತು. ಅಲ್ಲ, ಎಲ್ಲರ ಮನೆಗೂ ಹಳ್ಳಿನವ್ರು ಕೊಡ್ತಾರೆ ಸಂಪಾದನೆ ಮಾಡಿ, ನನ್ನ ಹಳ್ಳಿನೂ ನನ್ನ ಮಗಳು ಚೆನ್ನಾಗಿರ್ಲಿ ಅಂತ. ನಿನ್ಗೇನು ಬಂದಿರೋದು ಬರಬಾರ್ದು ರೋಗ ಒತ್ಕೊಂಡೋಗೋದು? ನನ್ನ ಮಗನು ಹುಷಾರಾಗಿದ್ರೆ ಸರಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅಷ್ಟೇನಾ. ಯಾವೂರಮ್ಮ ಅದು? ನನ್ನ ಮಗನ ಕೇಳಿದ್ನಲ್ಲ ಅದು.
ಇಲ್ಲೇನಪ್ಪ ಅಷ್ಟು ಮುಂದಕ್ಕೆ ಊರು. ಅವ್ರೇನೋ ನೋಡಕ ಬಡವ್ರಂಗ ಅವ್ರ ಅಜ್ಜಿ, ಅವ್ರಿಗೆ ಸಹಾಯ ಮಾಡ್ತೀನಿ ಅಂತ ಹೋದ್ನಪ್ಪ.
ನನ್ನ ಅವ್ರ ಮನೆಗೆ ಕರ್ಕೊಂಡು ನಡಿ, ಕರ್ಕೊಂಡು ನಡಿಯಮ್ಮ ಅವ್ರ ಮನೆಗ. ನನ್ನ ಮಗನ್ಗೆ ಏನು ಹೆಚ್ಚು ಕಡಿಮೆ ಆಗೋಯ್ತೋ ಏನೋ.
ಸರಪ್ಪ ಆಯ್ತು, ನನ್ನ ತಂಗಿನೇ, ಬೇರೆ ಯಾರು ಅಲ್ಲ.
ನಿನ್ನ ತಂಗಿನೋ ನಿಮ್ಮ ಅಮ್ಮನೋ ನಿಮ್ಮ ಅಜ್ಜಿನೋ ಯಾರನಾಗಲಿ ನನ್ನ ಮಗನ ಮಕ್ಕ ನಾನು ಫಸ್ಟ್ ನೋಡಬೇಕು. ನನಗೆ ನಿದ್ದೆ ಬರ್ತಾ ಇಲ್ಲ. ಅವ್ನ phone switch off switch off ಅಂತ ಬರ್ತಾ ಇದ್ದರಿಂದ ನನ್ನ ತಲೆ ಒಂದತ್ರ ನಿಲ್ತಾ ಇಲ್ಲ. ತಲೆ ಕೆಟ್ಟು ಕೆರೆ ಹಿಡಿತಾ ಇದೆ. ಫಸ್ಟು ನನ್ನ ಮಗನ ನಾನು ನೋಡಬೇಕು. ನಿಮ್ಮ ಸವಾಸಗಳೇ ಸಾಕು. ಬೇಕಾದರೆ ಏನಾರ ಒಂದಷ್ಟು ದುಡ್ಡು ಕೊಟ್ಟು ಕೈ ತೊಳ್ಕೊಂಬಿಡ್ತೀನಿ. ನಮ್ಗೆ ನಿಮ್ಮ ಸವಾಸನೇ ಬೇಕಾಗಿಲ್ಲಮ್ಮ, ಬೇಕಾಗಿಲ್ಲ. ನೀವಿಂಥ ಜನಗಳು ಅಂತ ನಾವು ಅನ್ಕೊಂಡಿರಲಿಲ್ಲ. ಆ ಬ್ಯಾಗಿಂದ ನನ್ನ ಮಗನಿಗೆ ಎಷ್ಟೆಲ್ಲ ಅನಾಹುತ ಆಯ್ತು ನೋಡು.
ಅಯ್ಯೋ ಮನೆಗೆ ಇದ್ನಪ್ಪ, ಎತ್ತು ಓದ್ತಾ ಇರಲಿಲ್ಲ ನೋಡಪ್ಪ ಎಂತ ಕೆಲಸ ಆಗೋಯ್ತು.
ಮುಚ್ಚಮ್ಮ ಬಾಯಿ ಸಾಕು. ಏನಂತ ತಕೊಂಬಂದು ಮಕ ಕಿತ್ತೋಗಂಗೆ ಆಗ್ತೀನಿ ನೋಡ್ಕೊ. ನಡಿಯಮ್ಮ ಕಾರಕ್ಕೆ ನಡಿಯಮ್ಮ. ಹೇ ಹುಡುಗಿ ಎಕ್ಕು ಕಾರು.
ಇದ್ಯಾರು ಬಂದು ಹಿಂಗೆ ಗಲಾಟೆ ಮಾಡ್ತಾವ್ರೆ?
ಶಿಕೋನೆ ಬಾಪ್ಪ ಇಲ್ಲಿ.
ಅಯ್ಯ ನನಗೆ ಗುಂಡ.
ಐ ನಡಿಯ ಹಿಂದಕ್ಕೆ. ಅದೇನಾ ಮೂತಿ ಹತ್ರ ಮೂತಿ ತಂದಿಕ್ತೀಯಾ?
ಅಯ್ಯಪ್ಪ ಬಾಯಲ್ಲ ವಾಸನೆ. ಎಂತದ ಸಮಾಚಾರ?
ಎಲ್ಲ ನನ್ನ ಮಗನ ಮಲ್ಲೇಶಿ.
ಈ ನಿನ್ನೆ ಮಧ್ಯಾಹ್ನ ಹೋಗಿರೋನಂತ ಬಂದೇ ಇಲ್ಲ. ಇವಳು ರಾತ್ರಿ ಎಲ್ಲ ಗೊಳೋ ಅಂತ ಇದ್ಲು. ಫೋನ್ ಮಾಡಿ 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 ಫೋನೇ ಎತ್ತಿಲ್ಲ. ಹೋಗವನ ಅವ್ನ ಪಾಸ್ಕುಲ ಅದೇ ಎತ್ತೋದ್ನ ಏನು ಕತೆನೋ.
ಏ ಶಿಕೋನೆ, ನಮ್ಮ ರಾಧಿಯವ್ರ ಮನೆಗೆ ಹಂಗೆ ಕರ್ಕೊಂಡೋಗ್ಬಿಟ್ಟು ಪಾಪ, ಕರ್ಕೊಂಡೋಗೋ ಇವ್ರನ್ನ. ಮಲ್ಲೇಶಿ ಅವ್ರ ಹೆಸ್ರು ಕೇಳಿದ್ದು ಲಾಸ್ಟಾಗಿ ಹೋಗೋ ಹೊತ್ನಾಗ ಕರ್ಕೊಂಡೋಗಂಗೆ ಅವ್ರ ಮನೆಗ.
ಹ್ಞೂ ಸರಿ ಆಯಿತು, ಕರ್ಕೊಂಡೋಗ್ತೀನಿ ಬಿಡು. ನಡಪ್ಪ ತಾತ ನಡಿ.
ಎಂತ ಕೆಲಸ ಆಗೋಯ್ತು ಗುಂಡತೆ? ಅದ್ಯಾಕೋ ಬೆಳಗ್ಗೆಯಿಂದ ಬಲ್ಕೊಂಡು ಸಿಳ್ಕಾಗ್ತಾ ಇದೆ, ಅದೇನು ವಕ್ರನೋ ಅದೇನು ಕತೆನೋ. ಏಯ್ ಪಾಪ ಸುಮ್ಮನೆ ಇರೋ, ಬಾಳೆ ಬದುಕಬೇಕಾಗಿರೋ ಹುಡುಗನ ಪಾಪ ಇನ್ನ 2 ದಿವಸ ಇರ್ಲಿ. ಏನಮ್ಮ ಹಂಗೆ ಹೇಳ್ತಾ ಇದೀಯಾ? ಹ್ಞೂಲೇ ಬಳ್ಕಣ್ಣು ಸುಳ್ಕಾಗ್ತಾ ಇದೆ. ಹಂಗೆ ಹಾಕಿದ್ರೆ ಬಲ್ಕಣ್ಣು ಹೆಂಗ್ಸ್ರಕ ಬಲ್ಕಣ್ಣು ನೋಡ್ಕೊಂಡ್ರೆ ಏನೇನೋ ವಕ್ರ ಅಂತ, ಎಡ್ಕಣ್ಣು ನೋಡ್ಕೊಂಡ್ರೆ ಒಳ್ಳೇದಾದೈತೆ ಅಂತ. ಏನೋ ಬಲ್ಕಣ್ಣೇ ಬಡ್ಕೊಂತ ಇದೆ. ಅದೇನ ಆಗೋದಿದ್ರೆ ನಿಂಗೆ ಆಗ್ಬಿಡ್ಲಿ ತಕ, ಆ ಹುಡುಗನ್ಗೆ ಯಾಕೆ ಆಗ್ಬೇಕು? ಪಾಪ ಬಾಳೆ ಬದುಕಬೇಕಾಗಿರೋನು ಬಂಗಾರದಂತನು ಅವನು. ಹ್ಞೂ ನೀನು ದೊಡ್ಡೋಳಿಗಿನ ಒಳ್ಳೆಯವನು. ಅದಕ್ಕೆ ನಾನು ಬ್ಯಾಗ್ ಹೊತ್ಕೊಂಡೋಗಿದ್ದು. ನೀನು ಬ್ಯಾಗ್ ಹೊತ್ಕೊಂಡೋಗಿದ್ದ ಅವನಲ್ಲೇ ನಿನ್ನ ಮಗಳು.
ಏನಮ್ಮ ಗಲಾಟೆ? ಮಲ್ಲೇಶಿ ಅವ್ರ ಅಪ್ಪನ್ ಬಂದಿದ್ನಮ್ಮ. ಮಲ್ಲೇಶಿ ಫೋನ್ ಆನ್ ಮಾಡ್ಕೊಂಡವ್ ನೀನಮ್ಮ? ಇಲ್ಲಮ್ಮ, ಫೋನೇ ಆನ್ ಮಾಡಿಲ್ಲ ಪಾಪ. ಎಂಥ ಕೆಲಸ ಆಗೋಯ್ತು ನೋಡಮ್ಮ. ಅದಕ್ಕೆ ನನ್ನ ತಂಗಿ ಮನೆಗೆ ಕಳ್ಸಿದ್ದೀನಿ. ಹೌದಾ, ಸರಿ ಸರಿ. ಮುಂದುವರಿಯುವುದು.